ನಮಸ್ಕಾರ. ನಮ್ಮ ಇಂದಿನ ವಿಷಯ ಎವಾರಿಸ್ಟ್ ಗ್ಯಾಲ್ವಾ, ಇಪ್ಪತ್ತನೇ ವಯಸ್ಸಿನಲ್ಲಿ ಸತ್ತು ಈಗ ಪ್ರತಿ ಕ್ಷಣವೂ ಬದುಕುತ್ತಿರುವ ಗಣಿತಜ್ಞ. ಆಧುನಿಕ ಸಾಂಖ್ಯಿಕ ಕಾಲದಲ್ಲಿ ಅಂದರೆ ಡಿಜಿಟಲ್ ಯುಗದಲ್ಲಿ ನೀವು ಅಂತರ್ಜಾಲ ಬಳಸ್ತಾ ಯಾರೂ ಒಡೆದು ನೋಡಲಾಗದ ಪಾಸ್ವರ್ಡ್ ಹೊಂದಿರುವ ಬ್ಯಾಂಕ್ ಅಕೌಂಟ್ನಲ್ಲಿ ವ್ಯವಹಾರ ಮಾಡ್ತಾ ಸುರಕ್ಷಿತವಾಗಿ ಇಮೇಲ್ ಬಳಸ್ತಾ ಇದ್ರೆ, ಮೊಬೈಲ್ ಮೂಲಕ ಸಂದೇಶ, ಫೋಟೋ, ವಿಡಿಯೋ ಕಳಿಸ್ತಾ ಇದ್ರೆ, ಎಂದಾದರೂ ರೂಬಿಕ್ ಕ್ಯೂಬ್ ಆಡಿದ್ರೆ, ಅವೆಲ್ಲವುಗಳ ಮೂಲದಲ್ಲಿ ಇನ್ನೂರು ವರ್ಷಗಳ ಹಿಂದೆ ಬದುಕಿದ್ದ ಇಪ್ಪತ್ತನೇ ವಯಸ್ಸಿನಲ್ಲಿ ಕೊನೆಯ ಉಸಿರೆಳೆದ ಒಬ್ಬ ಮಹಾನ್ ಪ್ರತಿಭಾವಂತ ಯುವ ಗಣಿತಜ್ಞ ನಿಮಗೆ ಗೊತ್ತಿಲ್ಲದಂತೆಯೇ ಇರ್ತಾನೆ. ಜಗತ್ತಿನ ಅತ್ಯಂತ ಶ್ರೇಷ್ಠ ಗಣಿತಜ್ಞರ ಸಾಲಿನಲ್ಲಿರುವ ಎವಾರಿಸ್ಟ್ ಗ್ಯಾಲ್ವಾ ಬದುಕಿದ್ದು ಕೇವಲ ಇಪ್ಪತ್ತೊಂದು ವರ್ಷಗಳು ಮಾತ್ರ. ಆತ ಗಣಿತ ಜಗತ್ತಿನಲ್ಲಿ ತನ್ನ ತೊಡಗಿಸಿಕೊಂಡು ತನ್ನನ್ನು ತೊಡಗಿಸಿಕೊಂಡಿದ್ದು ಅಂದಾಜು ಮೂರು ವರ್ಷಗಳು ಮಾತ್ರ. ಇಪ್ಪತ್ತೈದು ಅಕ್ಟೋಬರ್ ಸಾವಿರದ ಎಂಟುನೂರ ಹನ್ನೊಂದರಂದು ಫ್ರಾನ್ಸ್ನ ಬೂರ್ಗ್ಲಾರಿಯನ್ ಎನ್ನುವ ಊರಿನಲ್ಲಿ ಎವರೆಸ್ಟ್ ಗ್ಯಾಲ್ವಾ ಹುಟ್ಟುತ್ತಾನೆ. ಗ್ಯಾಲ್ವಾ ಹನ್ನೆರಡನೇ ವಯಸ್ಸಿನವರೆಗೆ ಮನೆಯಲ್ಲಿನೇ ತಾಯಿಯಿಂದ ಶಿಕ್ಷಣವನ್ನು ಪಡಿತಾನೆ. ಮುಂದೆ ಶಾಲೆಗೆ ಸೇರಿ ಲೆಜೆಂಡ್ರೆ, ಲಗ್ರಾಂಜ್ ಮತ್ತು ಮುಂತಾದಂತಹ ಮಹಾನ್ ಗಣಿತಜ್ಞರ ಪುಸ್ತಕಗಳನ್ನು ಓದ್ತಾನೆ. ಅದರಿಂದ ಆತ ಗಣಿತದಲ್ಲಿ ಭಾರಿ ಆಸಕ್ತನಾಗ್ತಾನೆ. ಸಾವಿರದ ಎಂಟುನೂರ ಇಪ್ಪತ್ತೇಳು ಮತ್ತು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಗ್ಯಾಲ್ವಾ ಎಕೋಲೆ ಪಾಲಿಟೆಕ್ನಿಕ್ ಸೇರೋದಕ್ಕೆ ಪ್ರವೇಶ ಪರೀಕ್ಷೆಯನ್ನು ಬರೀತಾನೆ. ಎರಡೂ ಸಲವೂ ಕೂಡ ಗ್ಯಾಲ್ವಾ ಇದರಲ್ಲಿ ಯಶಸ್ಸನ್ನು ಕಾಣೋದಿಲ್ಲ. ಹದಿನೇಳನೇ ವಯಸ್ಸಿನಲ್ಲಿರಬೇಕಾದ್ರೆ ಗ್ಯಾಲ್ವಾ ಇನ್ನೊಬ್ಬ ಖ್ಯಾತ ಗಣಿತಜ್ಞನಾದ ಕೌಶಿಯ ಮೂಲಕ ಫ್ರೆಂಚ್ ಅಕಾಡೆಮಿ ಆಫ್ ಸೈನ್ಸಸ್ಗೆ ಲೇಖನವೊಂದನ್ನು ಕಳಿಸ್ತಾನೆ. ಈ ಲೇಖನ ಕಳೆದೋಗ್ಬಿಡುತ್ತೆ. ಇದೇ ಸಮಯದಲ್ಲಿ ಗ್ಯಾಲ್ವಾ ಇದೇ ಸಮಯದಲ್ಲಿ ಗ್ಯಾಲ್ವಾನ ತಂದೆ ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾನೆ. ಇದರಿಂದ ಭಾರಿ ಸಂಕಷ್ಟಕ್ಕೆ ಒಳಗಾದಂಥ ಗ್ಯಾಲ್ವಾ ಎಕೋಲೆ ನಾರ್ಮಲ್ ಸುಪೀರಿಯರ್ ಸಂಸ್ಥೆಯಲ್ಲಿ ಅಧ್ಯಾಪಕನಾಗಿ ಅಂದರೆ ಶಿಕ್ಷಕನಾಗಿ ಕೆಲಸಕ್ಕೆ ಸೇರ್ತಾನೆ. ಸಾವಿರದ ಎಂಟುನೂರ ಮೂವತ್ತ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಬೀಜಗಣಿತದ ಸಮೀಕರಣಗಳನ್ನು ಕುರಿತಾದಂತೆ ಅಂದರೆ ಆಲ್ಜಿಬ್ರಿಕ್ ಈಕ್ವೇಶನ್ ಮತ್ತೆ ಅದರ ಪರಿಹಾರಗಳನ್ನ ಕುರಿತಾದಂತೆ ಮೂರು ಲೇಖಕಗಳನ್ನ ಲೇಖನಗಳನ್ನ ಬರೆದು ಅವುಗಳನ್ನ ಪ್ರಕಟಿಸುವಂತೆ ಕೋರಿ ಫ್ರೆಂಚ್ ಅಕಾಡೆಮಿ ಆಫ್ ಸೈನ್ಸಸ್ಗೆ ಕಳಿಸ್ತಾನೆ. ಎರಡನೇ ಸಲವೂ ಕೂಡ ಅಲ್ಲಿನ ನೌಕರರ ನಿರ್ಲಕ್ಷ್ಯದಿಂದಾಗಿ ಆ ಲೇಖನಗಳು ಕಳೆದೋಗ್ತವೆ. ಸಾವಿರದ ಎಂಟುನೂರ ಮೂವತ್ತರಲ್ಲಿ ಫ್ರಾನ್ಸ್ನಲ್ಲಿ ಎದ್ದ ರಾಜಕೀಯ ಕ್ರಾಂತಿಯ ಬಿರುಗಾಳಿಗೆ ಹತ್ತನೇ ಚಾರ್ಲ್ಸ್ ಬಲಿಯಾಗ್ತಾನೆ. ರಾಜಕೀಯ ಆಗು ಹೋಗುಗಳಲ್ಲಿ ಆಸಕ್ತನಾಗಿದ್ದ ಗ್ಯಾಲ್ವಾ ತನ್ನ ಸಂಸ್ಥೆಯ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ದೇಶದ ಭವಿಷ್ಯ ರೂಪಿಸುವ ಕ್ರಾಂತಿಯ ಬಗ್ಗೆ ಸರಿಯಾದ ನಿಲುವನ್ನು ತೆಗೆದುಕೊಳ್ಳಾರದ ಬೆನ್ನು ಹುರಿಯಿಲ್ಲದ ಪಶುಗಳು, ಹೇಡಿಗಳು ಅಂತ ನಿಂದಿಸ್ತಾನೆ. ಇದರ ಫಲವಾಗಿ ಅವನನ್ನ ಸಂಸ್ಥೆಯಿಂದ ಉಚ್ಚಾಟನೆ ಮಾಡಲಾಗುತ್ತೆ. ಇದೇ ಕಾಲಕ್ಕೆ ಗ್ಯಾಲ್ವಾ ಈಗ ಗುಂಪು ಸಿದ್ಧಾಂತ, ಗ್ರೂಪ್ ಥಿಯರಿ ಅಂತ ಕರೆಯಲಾಗುತ್ತಿರುವ ಸಮೀಕರಣಗಳ ಸಾಮಾನ್ಯ ಪರಿಹಾರಗಳನ್ನು ರೂಪಿಸಿ ಇನ್ನೊಬ್ಬ ಪ್ರಸಿದ್ಧ ಗಣಿತಜ್ಞ ಪುವಾಸುವ ಮೂಲಕ ಪ್ರಕಟಣೆಗಾಗಿ ಮೂರನೇ ಬಾರಿ ಫ್ರೆಂಚ್ ಅಕಾಡೆಮಿ ಆಫ್ ಸೈನ್ಸಸ್ಗೆ ಕಳಿಸ್ತಾನೆ. ಈ ಲೇಖನಗಳು ಅರ್ಥ ಆಗೋದಿಲ್ಲ, ಇವು ಅಗ್ರಾಹ್ಯ ಅಂತೇಳಿ ಈ ಎಲ್ಲ ಲೇಖನಗಳನ್ನ ಹಿಂತಿರುಗಿಸಲಾಗುತ್ತೆ.
ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಗ್ಯಾಲ್ವಾ ಫ್ರಾನ್ಸ್ ದೊರೆಯ ದುರಾಡಳಿತ ಖಂಡಿಸಿ ಸಾರ್ವಜನಿಕ ಭಾಷಣ ಮಾಡಿ ಶಸ್ತ್ರ ಹೊಂದಿದ್ದ ಆರೋಪದ ಮೇಲೆ ಎರಡು ಸಲ ಬಂಧಿಸಲ್ಪಡ್ತಾನೆ. ಜಾಮೀನಿನ ಮೇಲೆ ಬಿಡುಗಡೆ ಹೊಂದಿದ್ದಂಥ ಗ್ಯಾಲ್ವನಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕಂತೇಳಿ, ಹಾಗೇನೆ ಆತನಿಗೆ ನೀಡಿರುವ ಜಾಮೀನನ್ನ ವಜಾಗೊಳಿಸಬೇಕಂತೇಳಿ ಆತನ ರಾಜಕೀಯ ವಿರೋಧಿಗಳು ಹುರಿದುಂಬಿಸ್ತಾರೆ. ತಕ್ಷಣ ಎಚ್ಚೆತ್ತ ಗ್ಯಾಲ್ವಾ ತಾನು ಗಣಿತದಲ್ಲಿ ಸಾಧಿಸಿರೋದು ಎಲ್ಲವುದನ್ನ ಒಂದು ಪತ್ರದಲ್ಲಿ ಬರೆಯತೊಡಗ್ತಾನೆ. ಈ ಪತ್ರದಲ್ಲಿ ಅಲ್ಲಲ್ಲಿ ನಡುವೆ ಆತ ಅಲ್ಲಲ್ಲಿ ನನಗೆ ಸಮಯ ಇಲ್ಲ ಅಂತ ಅಲವತ್ಕೊಂಡಿದ್ದಾನೆ. ಈ ಪತ್ರವನ್ನು ಆತ ತನ್ನ ಗೆಳೆಯನಿಗೆ ಕಳಿಸ್ತಾನೆ. ಹೀಗೆ ಕಳಿಸಿದ ಮರುದಿನವೇ ತನ್ನ ಇಪ್ಪತ್ತನೇ ವಯಸ್ಸಿನಲ್ಲಿ ಇಪ್ಪತ್ತೊಂದನೇ ವಯಸ್ಸಿನ ಕಾಲಿಟ್ಟಿರ್ತಾನೆ. ತನ್ನ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ತನ್ನ ಸಿದ್ಧಾಂತ ಒಪ್ಪದ ವ್ಯಕ್ತಿಯ ಜೊತೆಗೆ ಜಗಳಕ್ಕೆ ಹೋಗಿ ಗುಂಡಿಗೆ ಬಲಿಯಾಗಿ ಗ್ಯಾಲ್ವಾ ಸಾಯ್ತಾನೆ. ದಾರಿಯಲ್ಲಿ ಬಿದ್ದಂಥ ಈತನ ಹೆಣವನ್ನ ಒಬ್ಬ ರೈತ ಗಮನಿಸ್ತಾನೆ. ಈ ರೈತನ ಶ್ರಮದಿಂದ ಸಾರ್ವಜನಿಕವಾಗಿ ಹೂಳಲು ತೆಗೆದಿದ್ದಂಥ ಕುಣಿನಲ್ಲಿ ನೂರಾರು ಜನರಲ್ಲಿ ಒಬ್ಬನಂತೆ ಎವರೆಸ್ಟ್ ಗ್ಯಾಲ್ವಾ ಹೆಣವನ್ನ ಹೂಳಲಾಗುತ್ತೆ. ತಾನು ಸಾಯುವ ಹಿಂದಿನ ದಿನ ಎವರೆಸ್ಟ್ ಗ್ಯಾಲ್ವಾ ತನ್ನ ಎಲ್ಲ ಗಣಿತದ ಸಾಧನೆಗಳನ್ನು ದಾಖಲಿಸ್ತಾನೆ. ಗೆಳೆಯನಿಗೆ ಕಳಿಸಿದಂಥ ಈ ಪತ್ರದಲ್ಲಿ ಗಣಿತದ ಪರಿಕಲ್ಪನೆಗಳು ಈಗ ಗ್ಯಾಲ್ವಾ ಸಿದ್ಧಾಂತ ಅಂದ್ರೆ ಗ್ಯಾಲ್ವಾಸ್ ಥಿಯರಿ, ಗ್ಯಾಲ್ವಾ ಗುಂಪು ಸಿದ್ಧಾಂತ ಅಂದ್ರೆ ಗ್ಯಾಲ್ವಾ ಗ್ರೂಪ್ ಥಿಯರಿ, ಗ್ಯಾಲ್ವಾ ಕ್ಷೇತ್ರ ಸಿದ್ಧಾಂತ ಅಂದ್ರೆ ಗ್ಯಾಲ್ವಾಸ್ ಫೀಲ್ಡ್ ಥಿಯರಿ ಅಂತ ಪ್ರಸಿದ್ಧ ಆಗಿದ್ದಾವೆ. ಇವೆಲ್ಲ ಇಂದಿನ ಬೀಜಗಣಿತದ ಬೃಹತ್ ಶಾಖೆಯಾದ ಆಧುನಿಕ ಆಧುನಿಕವಾದ ಗುಂಪು ಸಿದ್ಧಾಂತದ ಗ್ರೂಪ್ ಥಿಯರಿಗೆ ಬುನಾದಿಯಾಗಿದ್ದಾವೆ. ಈಗ ಎವರಿಸ್ಟ್ ಗ್ಯಾಲ್ವಾನನ್ನ ಆಧುನಿಕ ಬೀಜಗಣಿತದ ತಂದೆ ಅಂತ ಪರಿಗಣಿಸಲಾಗ್ತಾ ಇದೆ. ಗ್ಯಾಲ್ವಾ ಗ್ರೂಪ್ ಥಿಯರಿ ಪ್ರತಿಯೊಂದು ಬೀಜಗಣಿತದ ಯಾವುದೇ ಸಮೀಕರಣ ಒಂದು ಗುಂಪನ್ನು ಹೊಂದಿರ್ತೈತೆ. ಆ ಗುಂಪು ಸರಳವಾಗಿದ್ರೆ ಅದಕ್ಕೆ ಸೂತ್ರಗಳ ಮೂಲಕ ಪರಿಹಾರಗಳನ್ನ ಪಡಿಬಹುದು. ಆ ಗುಂಪು ಜಟಿಲವಾಗಿದ್ರೆ ಅದಕ್ಕೆ ಪರಿಹಾರಗಳನ್ನು ಒದಗಿಸೋದಕ್ಕೆ ಯಾವುದೇ ಸೂತ್ರಗಳಿಲ್ಲ ಅಂತ ಸಾಧಿಸಿ ತೋರಿಸುತ್ತೆ. ಗ್ಯಾಲ್ವಾ ಸಮೀಕರಣಗಳನ್ನು ಪರಿಹರಿಸುವ ಗಡಿ ಎಲ್ಲಿ ಕೊನೆಗೊಳ್ಳುತ್ತೆ ಅಂತ ನಮಗೆ ತೋರಿಸ್ಕೊಟ್ಟಿದ್ದಾನೆ. ಈ ಸಾಧನೆಗಳನ್ನ ಆಧುನಿಕ ತಂತ್ರಜ್ಞಾನ ಬಳಸ್ಕೊಳ್ತೈತೆ. ಉದಾಹರಣೆಗೆ ಹೇಳೋದಾದ್ರೆ, ನೀವು ಮೊಬೈಲ್ ಅಥವಾ ಬ್ಯಾಂಕ್ ಆನ್ಲೈನಲ್ಲಿ ಪಾಸ್ವರ್ಡ್ ಹಾಕ್ತೀರಿ ಅಂತ ತಿಳ್ಕೊಳ್ಳಿ. ಆ ಪಾಸ್ವರ್ಡ್ ಎನ್ಕ್ರಿಪ್ಟ್ ಅಂದ್ರೆ ಗುಪ್ತ ರೂಪ ಆಗಿ ಕಂಪ್ಯೂಟರ್ನಲ್ಲಿ ಸಂಗ್ರಹ ಆಗುತ್ತೆ. ಈ ಎನ್ಕ್ರಿಪ್ಷನ್ ಮಾಡುವ ವಿಧಾನಗಳು ಗ್ಯಾಲ್ವಾ ಕ್ಷೇತ್ರ ಅಂದ್ರೆ ಗ್ಯಾಲ್ವಾ ಫೀಲ್ಡ್ ಎನ್ನುವ ಪರಿಕಲ್ಪನೆ ಮೇಲೆ ನಿಂತಿದ್ದಾವೆ. ಯಾರಾದರೂ ಹ್ಯಾಕ್ ಮಾಡಿದ್ರು ಕೂಡ ಅವರಿಗೆ ಕೇವಲ ಸಂಖ್ಯೆಗಳ ಕಲುಷಿತ ರೂಪ ಮಾತ್ರ ಸಿಕ್ಕುತ್ತೆ ಹೊರತು ಮೂಲ ಪಾಸ್ವರ್ಡ್ ದಕ್ಕೋದಿಲ್ಲ. ಹೀಗಾಗಿ ನೀವು ಇಂದಿನ ಪಾಸ್ವರ್ಡ್ ಸುರಕ್ಷಿತವಾಗಿ ಬಳಸೋದು ಗ್ಯಾಲ್ವಾ ಸಿದ್ಧಾಂತದ ಫಲ. ಗಣಕ ಮೊಬೈಲ್ ಮೂಲಕ ಕಳಿಸಿರುವ ಡೇಟಾ, ಅದು ಸಂದೇಶ ಆಗಿರ್ಬೋದು, ಫೋಟೋ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ನೂರಾರು ಭಾಗಗಳಾಗಿ ಹಂಚಿ ಸಾಗುತ್ತೆ. ಮಧ್ಯದಲ್ಲಿ ತಪ್ಪು ಬಂದರೂ ಕೂಡ ಸರಿಪಡಿಸೋದಕ್ಕೆ ಎರರ್ ಕರೆಕ್ಷನ್ ಕೋಡ್ಗಳನ್ನ ಬಳಸ್ತಾರೆ. ಈ ಕೋಡ್ಗಳ ಆಧಾರ ಗಾಲ್ವಾ ಕ್ಷೇತ್ರಗಳಾಗಿದ್ದಾವೆ. ಹೀಗಾಗಿ ನೀವು ಯಾವುದೇ ಫೋಟೋ ಚಿತ್ರ ಕಳಿಸಿದಾಗ ಅದು ಸರಿಯಾಗಿ ತಲುಪೋದ್ರ ಹಿಂದೆ ಗ್ಯಾಲ್ವಾ ನಿಂತಿರ್ತಾನೆ. ಇದು ಇಂದಿನ ಗಣಿತ, ಕಂಪ್ಯೂಟರ್ ಸೈನ್ಸು, ಕ್ರಿಪ್ಟೋಗ್ರಫಿ, ಭೌತ ವಿಜ್ಞಾನ ಸೇರಿದಂತೆ ಎಲ್ಲ ಕಡೆ ಬಳಕೆಯಾಗ್ತಾ ಇದೆ.
ರೂಬಿಕ್ ಕ್ಯೂಬ್ ತಿರುಗಿಸಿದಾಗ ಬಣ್ಣಗಳು, ಪ್ರತಿ ಮುಖದ ಬಣ್ಣಗಳು ಬದಲಾಗ್ತವೆ. ಎಷ್ಟು ತಿರುಗಿಸಿದ್ರೆ ಯಾವ ಬಣ್ಣ ಬರ್ತೈತೆ ಅಂತ ಊಹಿಸೋದಕ್ಕೆ ಗುಂಪು ಸಿದ್ಧಾಂತ ಬಳಕೆ ಆಗುತ್ತೆ. ವಿಡಿಯೋ ಗೇಮ್ಸು ಮತ್ತು ಅನಿಮೇಷನ್ ಗೇಮ್ಗಳಲ್ಲಿ ವಸ್ತುಗಳನ್ನು ತಿರುಗಿಸೋದು, ಮಿರರ್ ಮಾಡೋದು, ಅಂದರೆ ಪ್ರತಿಬಿಂಬ ಮಾಡೋದು, ಚಲನಚಿತ್ರಗಳಲ್ಲಿ ಗುಂಪುಗಳನ್ನು ಪರಿವರ್ತನೆ ಮಾಡೋದು, ಇವೆಲ್ಲದಕ್ಕೂ ಗ್ಯಾಲ್ವಾ ಸಿದ್ಧಾಂತ ಆಧಾರ ಕೊಡೋದು ಆಧಾರವಾಗಿದೆ. ಹೀಗಾಗಿ ನೀವು ಪಬ್ಜಿ ಅಥವಾ ಕಾರ್ ರೇಸಿಂಗ್ ಗೇಮ್ ಆಡ್ತಾ ಇದ್ರು ಕೂಡ ಅಲ್ಲಿ ಗ್ಯಾಲ್ವಾ ನೆರಳು ಬಿದ್ದಿರುತ್ತೆ. ಭೌತ ಮತ್ತು ರಸಾಯನ ವಿಜ್ಞಾನಗಳಲ್ಲಿ ಕೂಡ ಹರಳು ಅಂದರೆ ಕ್ರಿಸ್ಟಲ್ಗಳ ರಚನೆಯನ್ನು ವಿವರಿಸೋದಕ್ಕೂ ಕೂಡ, ಹಾಗೆಯೇ ಕಣಗಳ ಚಲನೆ, ಅಣುಗಳ ಬಂಧವನ್ನು ವಿವರಿಸೋದು ಕೂಡ ಗುಂಪು ಸಿದ್ಧಾಂತ ಬಳಕೆ ಆಗುತ್ತೆ. ಹೀಗಾಗಿ ಒಟ್ಟಾರೆಯಾಗಿ ಎವರೆಸ್ಟ್ ಗ್ಯಾಲ್ವಾ ನೆರವಿಲ್ಲದೆ ಆಧುನಿಕ ಜೀವನವನ್ನು ನಡೆಯೋದಿಲ್ಲ ಅನ್ನೋದನ್ನು ನಾವು ಒಂದೇ ಮಾತಿನಲ್ಲಿ ಹೇಳ್ಬೋದು. ಗ್ಯಾಲ್ವನಂತೆ ಸಣ್ಣ ವಯಸ್ಸಿನಲ್ಲಿ ಮಹಾ ಸಾಧನೆಯನ್ನ ಮಾಡಿ ಮಾನವ ಜಗತ್ತಿನಿಗೆ ಮಾನವ ಜಗತ್ತಿಗೆ ಕಾಣಿಕೆ ಕೊಟ್ಟು ಕಣ್ಮರೆಯಾದ ಅದೆಷ್ಟೋ ಪ್ರತಿಭಾವಂತರಿದ್ದಾರೆ. ಅಂತ ಇತರ ಪ್ರತಿಭಾವಂತರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.